Hi friends, welcome back to my channel. ಇದು ಅವರೆಕಾಯಿ ಸೀಸನ್ನು. ಅವರೆಕಾಳು ಮತ್ತು ಇದ್ಕಿನ ಬೇಳೆ ಎಲ್ಲ ಕಡೆ ಸಿಗುತ್ತೆ. ನಾನು ಈ ಇದ್ಕಿನ ಬೇಳೆನ ಬಳಸ್ಕೊಂಡು ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಕ್ಕಿ ರೊಟ್ಟಿ ಮಾಡೋದು ಅಂತ ನೋಡೋಣ. ಈಗ ನಾನು 1.5 ಹಿಡಿಯಷ್ಟು ಎಳೇದು ತೊಗೊಂಡಿದ್ದೀನಿ ಇದ್ಕಿನ ಬೇಳೆನ. ಅದು ಬೇಗ ಬೆಂದುಬಿಡುತ್ತೆ. 1.5 ಹಿಡಿಯಷ್ಟು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅದು ಬೇಯಿಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇದು ಎಳೆದಾಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಈಗ ಆನ್ ಮಾಡಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಆಗಲೇ ಕುದಿ ಬಂತು, ಇದು ಆಗಿದೆ. ಇದನ್ನೊಂದು ಬೌಲ್ಗೆ ನೀರೆಲ್ಲ ಬಗ್ಸ್ಬಿಟ್ಟು ಒಂದು ಬೌಲ್ಗೆ ತೊಗೊಂಡಿದ್ದೀನಿ. ಈಗ ಚಟ್ನಿಗೆ ನಾವು ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ ಅಕ್ಕಿ ರೊಟ್ಟಿಗೆ. ಒಂದು ಇಡೀ ಅಷ್ಟು ಒಣಕೊಬ್ಬರಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಚಟ್ನಿಗೆ. ಮತ್ತು ಹುಳಿ ಇರುವಂಥ ಟೊಮೆಟೊ ಒಂದು 4 ತೊಗೊಂಡಿದ್ದೀನಿ, ಹಣ್ಣಾಗಿರೋದು ತೊಳೆದಿಟ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ನಾನಿಲ್ಲಿ ಫ್ರೈ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಈರುಳ್ಳಿಯನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಆಗಿದೆ ಇದು ಆಗಲೇ. ಈಗ ಇದನ್ನು ಒಂದು ಪ್ಲೇಟ್ಗೆ ತಣ್ಣಗಾಗೋದಕ್ಕೆ ತೆಗಿತಾ ಇದ್ದೀನಿ. ಈಗ ಅದೇ ಪ್ಯಾನಲ್ಲಿ ಟೊಮೆಟೊನ ಉದ್ದುದ್ದಕ್ಕೆ ಹೆಚ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆ ಹಾಕ್ಕೊಂಡು. ಈ ಟೊಮೆಟೊ ತುಂಬ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ, ಟೊಮೆಟೊ ಚಟ್ನಿ. ಹಸಿ ಟೊಮೆಟೊ ಅಲ್ಲೂ ಚಟ್ನಿ ಮಾಡ್ತಾರೆ, ಆದರೆ ಅದಕ್ಕನ್ನ ಇದು ಹಣ್ಣಾಗಿರೋ ಟೊಮೆಟೊ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಇದಾಗಿದೆ ಈಗ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಅಲ್ಲಿವರೆಗೂ ನಾವು ಮಿಕ್ಸಿಗೆ ಒಣ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಮತ್ತು ಹುರಿದಿರೋ ಅಂಥ ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ನಾವು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ತರಿ ತರಿಯಾಗಿರಬೇಕು. ಈಗ ಇದಕ್ಕೆ ನಾನು ನೀರು ಹಾಕಲ್ಲ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋವಂಥ ಟೊಮೆಟೊ. ನೀರು ಹಾಕಬಾರ್ದು, ಅದರಲ್ಲೇ ನೀರಂಶ ಇದೆ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡಿಕೊಂಡು ಬರೋಣ.
ನೋಡಿ, ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದ್ದರೆ ಸಾಕು. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನಮಗೆ ಎಣ್ಣೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಅದು ಚಿಟಪಟ ಅನ್ನೋದು ನೋಡಿಕೊಂಡು ಕರಿಬೇವು ಸ್ವಲ್ಪ ಹಾಕ್ಕೋಬೇಕು. ಈಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಟೊಮೆಟೊ ಪೇಸ್ಟು, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಿಬಿಟ್ರೆ 1-2 ನಿಮಿಷ 3 ನಿಮಿಷ ಫ್ರಿಜ್ಜಲ್ಲಿ ಇಡೋದೇ ಬೇಕಾಗಿಲ್ಲ, 2 ದಿನ ಹೊರಗಡೆ ಇಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಕೆಡೋದು ಇಲ್ಲ. ಮತ್ತು ಸೀಸನ್ ಬೇರೆ ತಣ್ಣಗಿದೆಯಲ್ಲ ಕ್ಲೈಮೇಟು, ಏನು ತೊಂದರೆ ಇಲ್ಲ. ಆಮೇಲೆ ಇದು ದೋಸೆಗೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೂ ಅಂತನಲ್ಲ, ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ನೀವು, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಟೊಮೆಟೊ ಚಟ್ನಿ. ಯಾವಾಗಲೂ ಒಂದೇ ಥರ ಕೊಬ್ಬರಿ ಚಟ್ನಿ ಈ ಥರನೇ ಮಾಡ್ಕೊಂಡು ತಿನ್ನೋ ಬದಲು ಇದೊಂಥರ ಡಿಫ್ರೆಂಟಾಗಿ ಟೊಮೆಟೊ ಚಟ್ನಿ ಟ್ರೈ ಮಾಡಿ ನೋಡಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ 1-2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇದು ರೊಟ್ಟಿ ಮಾಡೋಕ್ಕೆ ನಮಗೆ ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೋಬೇಕು. ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ರೊಟ್ಟಿ ಕಮ್ಮಿ ಬೇಕು ಅಂದರೆ 1 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಆಮೇಲೆ 2 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಕಮ್ಮಿ ಬಂತು ಅಂದರೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಿಟ್ಟು ಎತ್ತಿಟ್ಟಿರ್ತೀನಿ, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ನಾವು ಕಲಸೋದ್ರ ಮೇಲೆ ಗೊತ್ತಾಗತ್ತೆ ನೋಡಿ. ಈಗ ಕಲಿಸ್ತಾ ಇದ್ದೀನಿ ನಾನು. ಈಗ ಕಲಿಸ್ಬೇಕಾದ್ರೆ ಗೊತ್ತಾಗತ್ತೆ ಇದು ಸ್ವಲ್ಪ ಇನ್ನೂ ನೀರು ನೀರಾಗಿದೆ, ಇನ್ನು ಸ್ವಲ್ಪ ಹಿಟ್ಟು ಬೇಕಾಗತ್ತೆ ಅಂತ ಈಗ ಗೊತ್ತಾಗತ್ತೆ ನೋಡಿ. ಈಗ ನಾನು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಎತ್ತಿಟ್ಟಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನ ಮತ್ತೆ ಸ್ವಲ್ಪನೂ ಗಂಟುಗಳಿಲ್ದಿರಂಗೆ ಕಲಿಸ್ಕೋಬೇಕು ನೋಡಿ. ಈ ಥರ ಸ್ವಲ್ಪನೂ ಗಂಟಿಲ್ದಿರಂಗೆ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಸ್ಟವ್ ಆಫ್ ಮಾಡ್ಕೊಂಬಿಡಿ, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಹಿಂಗೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಕ್ಲೀನಾಗಿ ಗಂಟಿಲ್ದಿರಂಗೆ ಕಲಿಸ್ಕೋಬೇಕು. ಮತ್ತು ಅಕ್ಕಿ ಹಿಟ್ಟು ಈ ಥರ ಎಲ್ಲ ಪೂರ್ತಿ ಕಲಿಸ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಅರ್ಧ ಭಾಗ ಅಷ್ಟು ಮಾತ್ರ ನಾನು ತಣ್ಣಗಾಗೋದಕ್ಕೆ ತೆಗಿತೀನಿ ಒಂದು ಬೌಲ್ಗೆ. ಪೂರ್ತಿ ಎಲ್ಲ ತೊಗೊಳೋದಿಲ್ಲ, ಅರ್ಧ ಭಾಗ ತೊಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರೊಟ್ಟಿ ಮಾಡ್ಕೊತೀನಿ. ಮತ್ತು ನಮ್ಗೆ ಇನ್ನೂ ಬೇಕು ಅಂತ ಅನಿಸಿದಾಗ ಇನ್ನು ಉಳಿದಿರೋದನ್ನು ಕಲಿಸ್ಕೊಂಡು ರೊಟ್ಟಿ ಮಾಡ್ಕೋಬೋದು. ಈಗ ಇತ್ತೆ ಒಂದು ಅರ್ಧ ಭಾಗ ಅಷ್ಟು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು ಬೌಲ್ಗೆ ಅರ್ಧ ಭಾಗ ಅಷ್ಟು ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ನಾನು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಬೇಯಿಸಿರುವಂಥ ಇದಕ್ಕಿನ ಬೇಳೆನ ಅರ್ಧ ಭಾಗ ಅಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ. ಇನ್ನು ಉಳಿದಿರೋ ಅರ್ಧ ಭಾಗ ಹಂಗೆ ಎತ್ತಿಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಟೇಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಉಪ್ಪು ಮುಂಚೆನೇ ಹಾಕಿರೋದ್ರಿಂದ ಮತ್ತೆ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಚೆನ್ನಾಗೆಲ್ಲ ಕಲಿಸ್ಕೊಂಡು ಇದನ್ನು ಸಾಫ್ಟಾಗಿ ಮಾಡ್ಕೋಬೇಕು. ಪೂರ್ತಿ ಎಲ್ಲ ಚೆನ್ನಾಗಿ ಈ ಥರ ನೋಡಿ ಕಲಿಸ್ಕೊಂಬಿಟ್ಟು ಸಾಫ್ಟಾಗಿ ಮಾಡ್ಕೋಬೇಕು. ರೊಟ್ಟಿ ತಟ್ಟೋದಕ್ಕೆ ಅವಾಗ ಈಸಿ ಆಗುತ್ತೆ. ಈ ಥರ ಏನಾದರೂ ಗಟ್ಟಿ ಅಂತ ಅನಿಸಿದ್ರೆ ನೀರಿಗೆ ಕೈಗೆ ಸ್ವಲ್ಪ ನೀರು ಅದ್ಕೊಂಡು ಮತ್ತೆ ಕಲಿಸ್ಬೋದು. ನೋಡಿ, ಇದಾಯ್ತು, ಇದು ಕಲಸಿದ್ದು. ಈಗ ನಾನು ಒಂದು ಚಪಾತಿ ಮಣೆಗೆ ಪ್ಲಾಸ್ಟಿಕ್ ಶೀಟ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊತಾ ಇದ್ದೀನಿ ಶೀಟ್ಗೆ. ಸ್ಟವ್ ಮೇಲೆ ಅಷ್ಟರಲ್ಲಿ ಒಂದು ತವಾ ಇಟ್ಕೊಳ್ಳೋಣ. ರೊಟ್ಟಿ ತಟ್ಟಷ್ಟೊಳಗೆ ತವಾ ಬಿಸಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ನಮಗೆ ರೊಟ್ಟಿ ಸ್ವಲ್ಪ ದೊಡ್ಡ ಸೈಜ್ ಬೇಕಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚಿಕ್ಕ ರೊಟ್ಟಿ ಮಾಡಬೇಕಂದ್ರೆ ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಳಿ. ಈಗ ನಾನು ಮೀಡಿಯಮ್ ಸೈಜ್ದು ರೊಟ್ಟಿ ಮಾಡ್ತಾಯಿದ್ದೀನಿ. ಹಿಂಗೆ ಶೀಟ್ಗೆಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ವಲ್ಲ, ಕೈಗೂ ಬೇಕಾದ್ರೆ ಸ್ವಲ್ಪ ಎಣ್ಣೆ ಸವರ್ಕೋಬೋದು. ಎಣ್ಣೆ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಕೈಗೆ ನೀರು ಅದ್ಕೊಂಡು ಬೇಕಾದ್ರೆ ಈ ಥರ ಸಾಫ್ಟಾಗಿ ಹಿಂಗೆ ತಟ್ಕೊತ ಬರಬೇಕು. ಕೈಗೇನು ಅಂಟೋದೇ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ತೆಳ್ಳಗೆ ತಟ್ಕೊತ ಬರಬೇಕು. ನಮಗೆ ತಟ್ಟೋದು ಕಷ್ಟ ಅನಿಸಿದ್ರೆ ಲೊಟ್ಟಣಿಗೆಯಲ್ಲೂ ಬೇಕಾದರೆ ಮಾಡ್ಕೋಬೋದು. ನೋಡಿ, ಈ ಥರ ತೆಳ್ಳಗೆ ಮಾಡ್ಕೋಬೇಕು. ಈಗ ಇದಾಗಿದೆ. ಇದನ್ನು ನಾನು ತವಾ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ತೆಗಿಯೋಕ್ಕೆಲ್ಲ ಎಷ್ಟು ಈಸಿಯಾಗಿದೆ, ಹಾಕೋದಕ್ಕೂ ಈಸಿ, ಏನೂ ಅಂಟೋದೇ ಇಲ್ಲ ಕೈಗೆ. ಈಗ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇನ್ನೊಂದು ಅಷ್ಟರಲ್ಲಿ ಇನ್ನೊಂದು ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು ನಾವು ರೊಟ್ಟಿನ. ಇದು ತಟ್ಕೊಳೋದು ಏನಾದರೂ ಕಷ್ಟ ಅಂತ ಅನಿಸಿದ್ರೆ ಲೊಟ್ಟಣಿಗೆಯಲ್ಲಿ ಮಾಡ್ಕೊಳ್ಳಿ. ಇದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈಗ ಇನ್ನೊಂದು ಕಡೆ ತಿರ್ಸ್ತಾ ಇದ್ದೀನಿ. ತಿರ್ಸೋದಕ್ಕೂ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ ಅದು ರೊಟ್ಟಿ. ಇದಕ್ಕಿನ ಬೇಳೆ ಹಾಕಿದ್ದೀವಲ್ಲ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಚಳಿಗೆ ಮಳೆಗೆ ಬಿಸಿ ಬಿಸಿ ಆಗಿರೋ ಅಕ್ಕಿ ರೊಟ್ಟಿ ಟೊಮೆಟೊ ಚಟ್ನಿ ತಿಂತಾಯಿದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಯಾವಾಗಲೂ ಒಂದೇ ಥರ ಮಾಡೋ ಬದಲು ನಿಮಗೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕಿನ ಬೇಳೆ ಹಾಕಿರೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ. ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ತೆಗಿತಾ ಇದ್ದೀನಿ.
ಈ ಥರನೇ ಇನ್ನೂ ಒಂದು ರೊಟ್ಟಿನ ಮಾಡೋಣ. ನೋಡಿ, ಈಗ ಮೊದಲೇ ತಟ್ಟಿದ್ನಲ್ಲ, ಅದನ್ನು ಈ ತವ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ. ನಿಮಗೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೋಬೋದು, ಇಲ್ಲ ಅಂದರೆ ಬೆಣ್ಣೆನೂ ಬಳಸ್ಬೋದು. ನೋಡಿ, ಈ ಥರ ಸಾಫ್ಟಾಗಿ ಮಾಡಿಕೊಂಡು ಈ ಥರ ತಟ್ಟೋದಷ್ಟೇ. ಎಷ್ಟು ಈಸಿಯಾಗಿ ಮಾಡ್ಕೊಂಬಿಡ್ಬೋದು ನೋಡಿ. ಈ ಥರ ತಟ್ಕೊತ ಹೋಗ್ಬೋದು. ಇದಕ್ಕೆ ಕೆಲವರು ಬಿಳಿ ಎಳ್ಳು ಕೂಡ ಬಳಸ್ತಾರೆ, ಚೆನ್ನಾಗಿರುತ್ತೆ. ಅದೊಂಥರ ಟೇಸ್ಟು, ಬಿಳಿ ಎಳ್ಳು ಹಾಕಿ ರೊಟ್ಟಿ ಮಾಡೋದು. ಮಕ್ಕಳಿಗೆ ಯಾವ್ಯಾವ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೋ ಆ ಥರ ಎಲ್ಲ ನಾವು ಟ್ರೈ ಮಾಡ್ಬೋದು. ಇದು ಇದ್ಕಿನ ಬೇಳೆ ಸೀಸನ್ ಆಗಿರೋದ್ರಿಂದ ಇದ್ಕಿನ ಬೇಳೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಇನ್ನೊಂದು ಸರ್ವಿಂಗ್ ಪ್ಲೇಟಿಗೆ ತೊಗೊತಾ ಇದ್ದೀನಿ. ನೋಡಿ, ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಚಟ್ನಿ, ಟೊಮೆಟೊ ಚಟ್ನಿ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ರೇ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಟೊಮೆಟೊ ಚಟ್ನಿ ರೆಡಿಯಾಗಿದೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ಅಕ್ಕಿ ರೊಟ್ಟಿ ಟೊಮೆಟೊ ಚಟ್ನಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.